ಮುಗ್ಧ ಕಂದಮ್ಮನನ್ನ ಗುಂಡಿಕ್ಕಿ ಕೊಂದ ಪಾಪಿ ಅಪ್ಪ. ಪಾಪಿಯ ಹುಚ್ಚಾಟಕ್ಕೆ ಪುಟ್ಟ ಕಂದಮ್ಮ ಸೇರಿ ಮೂವರ ಬಲಿ. ಕಾಫಿನಾಡು Chikkamagaluru ನಲ್ಲಿ ನಡೆಯಿತು ಘನ ಘೋರ ಕೃತ್ಯ. 7 ವರ್ಷದ ಮೌಲ್ಯ, 55 ವರ್ಷದ ಜ್ಯೋತಿ, 24 ವರ್ಷದ ಸಿಂಧು ಮೃತರು. ರತ್ನಾಕರ್ ಅನ್ನೋನಿಂದ ರಾಕ್ಷಸ ಕೃತ್ಯ. Chikkamagaluru ತಾಲೂಕಿನ ಮಾಗಲುವಿನಲ್ಲಿ ಘಟನೆ. ಹೆಂಡತಿ ಮೇಲಿನ ಕೋಪದಿಂದ ಇಡೀ ಕುಟುಂಬವನ್ನೇ ಮುಗಿಸಿದ ನೀಚ. ಸ್ವಾತಿ ಎನ್ನುವವರನ್ನ 8 ವರ್ಷದ ಹಿಂದೆ ಮದುವೆ ಆಗಿದ್ದ ರತ್ನಾಕರ್ ಸದ್ಯ ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡಿರುವ ಸ್ವಾತಿ ಇಂದು ಹೆಂಡತಿ ಮನೆಗೆ ಬಂದು ಅತ್ತೆ, ನಾದಿನಿ, ಮಗಳನ್ನ ಕೊಂದ ಪಾಪಿ. ನಾದಿನಿಯ ಗಂಡನ ಕಾಲಿಗೂ ಹೊಕ್ಕಿರೋ ಗುಂಡು. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ನಾದಿನಿಯ ಗಂಡ ಬಚಾವ್. ಬಾಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಮುಗ್ಧ ಕಂದಮ್ಮನನ್ನ ಗುಂಡಿಕ್ಕಿ ಕೊಂದಿದ್ದಾನೆ ಪಾಪಿ ತಂದೆಯೊಬ್ಬ. ಇಂಥದ್ದೊಂದು ಭೀಕರ ಘಟನೆಗೆ ಸಾಕ್ಷಿಯಾಗಿದೆ ಕಾಫಿನಾಡು Chikkamagaluru. Chikkamagaluru ನ ಮಾಗಲುವಿನಲ್ಲಿ ಈ ಘಟನೆ ನಡೆದಿದೆ. Chikkamagaluru ತಾಲೂಕಿನ ಮಾಗಲು ಅನ್ನೋ ಸ್ಥಳದಲ್ಲಿ ಈ ಒಂದು ಭೀಕರ ಘಟನೆ ನಡೆದಿದೆ. 7 ವರ್ಷದ ಮೌಲ್ಯ ಹಾಗೆ 55 ವರ್ಷದ ಜ್ಯೋತಿ, 24 ವರ್ಷದ ಸಿಂಧು ಅನ್ನೋರನ್ನ ಪಾಪಿ ರತ್ನಾಕರ್ ಅನ್ನೋನು ಕೊಂದು ಹಾಕಿದ್ದಾನೆ. ಗುಂಡು ಹಾರಿಸಿ ಕೊಂದಿದ್ದಾನೆ. ತನ್ನ ಹೆಂಡತಿ ಮೇಲಿನ ಕೋಪದಿಂದಾಗಿ ಇಡೀ ಕುಟುಂಬವನ್ನೇ ನಾಶ ಮಾಡಿದ್ದಾನೆ ಈ ಪಾಪಿ. ಸ್ವಾತಿ ಅನ್ನೋರನ್ನ 8 ವರ್ಷದ ಹಿಂದೆ ರತ್ನಾಕರ್ ಮದುವೆಯಾಗಿದ್ದ. ಸದ್ಯ ಬೆಂಗಳೂರಿನಲ್ಲಿ ಕೆಲಸ ಮಾಡ್ಕೊಂಡಿದ್ರು ಸ್ವಾತಿ. ಇಂದು ಹೆಂಡತಿ ಮನೆಗೆ ಬಂದು ಅತ್ತೆ, ನಾದಿನಿ ಹಾಗೆ ಮಗಳನ್ನ ಕೊಂದು ಹಾಕಿದ್ದಾನೆ ಪಾಪಿ. ನಾದಿನಿಯ ಗಂಡನ ಕಾಲಿಗೂ ಕೂಡ ಗುಂಡು ತಗುಲಿದೆ. ಅದೃಷ್ಟವಶಾತ್ ಆತ ಪಾರಾಗಿದ್ದಾನೆ. ಬಾಳೆಹೊನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದೆ. 2 ವರ್ಷಗಳ ಹಿಂದೆ ರತ್ನಾಕರನ್ನ ಬಿಟ್ಟು ಹೋಗಿದ್ದ ಪತ್ನಿ ಸ್ವಾತಿ ಹೆಂಡತಿ ಮೇಲಿನ ಸಿಟ್ಟಿಗೆ ಅತ್ತೆ, ಮಗು, ನಾದಿನಿಯನ್ನ ಹತ್ಯೆಗೈದ ರತ್ನಾಕರ್. ನಾಡ ಬಂದೂಕಿನಿಂದ ಮೂವರನ್ನ ಹತ್ಯೆಗೈದ ರತ್ನಾಕರ್. ಇನ್ನು ಆರೋಪಿ ರತ್ನಾಕರ್ ಪೂರ್ಣ ಪ್ರಜ್ಞಾ ಶಾಲೆಯ ಡ್ರೈವರ್. ಕೊಲೆ ಮಾಡುವ ಮುನ್ನ ವಿಡಿಯೋ ಮಾಡಿರುವಂತಹ ಆರೋಪಿ. ಸ್ಥಳಕ್ಕೆ ಬಾಳೆಹೊನ್ನೂರು ಪೊಲೀಸರ ಭೇಟಿ ಪರಿಶೀಲನೆ. Chikkamagaluru ತಾಲೂಕಿನ ಮಾಗಲು ಗ್ರಾಮದಲ್ಲಿ ಘಟನೆ. ಇನ್ನು ರತ್ನಾಕರ್ ತನ್ನ ಹೆಂಡತಿ ಮೇಲಿನ ಕೋಪಕ್ಕೆ ಮೂವರ ಜೀವವನ್ನ ತೆಗೆದಿದ್ದಾನೆ. 2 ವರ್ಷಗಳ ಹಿಂದೆ ರತ್ನಾಕರನ್ನ ಬಿಟ್ಟು ಪತ್ನಿ ಸ್ವಾತಿ ಹೊರಟು ಹೋಗಿದ್ಲು. ಅಂದಿನಿಂದ ಆಕೆಯ ಮೇಲೆ ದ್ವೇಷ ಸಾಧನೆಗಾಗಿ ಆತ ಕಾದು ಕೂತಿದ್ದ. ನಾಡ ಬಂದೂಕಿನಿಂದ ಮೂವರನ್ನ ಕೊಲೆ ಮಾಡಿದ್ದಾನೆ. ಹೆಂಡತಿ ಸ್ವಾತಿ ಮೇಲಿನ ಕೋಪಕ್ಕೆ ಅತ್ತೆ, ಮಗು, ನಾದಿನಿಯನ್ನ ಕೊಲೆ ಮಾಡಿದ್ದಾನೆ ಈ ಪಾಪಿ.
ಮಗಳು 7 ವರ್ಷದ ಮೌಲ್ಯ, ಅತ್ತೆ ಜ್ಯೋತಿ ಹಾಗೇನೆ ನಾದಿನಿ ಸಿಂಧು ಅವರನ್ನ ಕೊಲೆ ಮಾಡಿದ್ದಾನೆ. ಇನ್ನು ಈ ಆರೋಪಿ ರತ್ನಾಕರ್ ಪೂರ್ಣ ಪ್ರಜ್ಞಾ ಶಾಲೆಯ ಡ್ರೈವರ್ ಆಗಿದ್ದಾನೆ. ಕೊಲೆ ಮಾಡೋದಕ್ಕೂ ಮುಂಚೆ ಒಂದು ವಿಡಿಯೋವನ್ನ ಕೂಡ ಮಾಡಿದ್ದಾನೆ ಆರೋಪಿ ರತ್ನಾಕರ್. ಸದ್ಯ ಘಟನಾ ಸ್ಥಳಕ್ಕೆ ಬಾಳೆಹೊನ್ನೂರು ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಇನ್ನೂ ಗೊತ್ತಾಗಬೇಕಾಗಿದೆ. ಇದೀಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಗ್ ಅಪ್ಡೇಟ್ ಒಂದು ಲಭ್ಯ ಆಗಿದೆ. ಮೂವರನ್ನ ಕೊಂದಂತಹ ಪಾಪಿ ರತ್ನಾಕರ್ ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಗುಂಡು ಹಾರಿಸಿಕೊಂಡು ರತ್ನಾಕರ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಮಗಳು, ಅತ್ತೆ, ನಾದಿನಿಯನ್ನ ಕೊಂದು ರತ್ನಾಕರ್ ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹೆಂಡತಿ ಮೇಲಿನ ಕೋಪಕ್ಕೆ ಮೂವರನ್ನ ಬಲಿ ಪಡೆದಿದ್ದ ರತ್ನಾಕರ್ ಇದೀಗ ತಾನು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಹೆಂಡತಿ ಸ್ವಾತಿ ತನ್ನನ್ನ 2 ವರ್ಷಗಳ ಹಿಂದೆ ಬಿಟ್ಟು ಹೋಗಿದ್ಲು ಅನ್ನೋ ಕೋಪಕ್ಕೆ ತನ್ನ ಮಗಳು 7 ವರ್ಷದ ಮೌಲ್ಯ ಹಾಗೇನೆ ಅತ್ತೆ 55 ವರ್ಷದ ಜ್ಯೋತಿ, ನಾದಿನಿ 24 ವರ್ಷದ ಸಿಂಧು ಅವರನ್ನ ಗುಂಡು ಹಾರಿಸಿ ಕೊಲೆ ಮಾಡಿದ್ದ ಪಾಪಿ ರತ್ನಾಕರ್ Chikkamagaluru ತಾಲೂಕಿನ ಮಾಗಲು ಅನ್ನೋ ಗ್ರಾಮದಲ್ಲಿ ಘಟನೆ ನಡೆದಿತ್ತು. ಹೆಂಡತಿ ಮೇಲಿನ ಕೋಪದಿಂದ ಇಡೀ ಕುಟುಂಬವನ್ನೇ ಸರ್ವನಾಶ ಮಾಡಿದ್ದ ನೀಚ ರತ್ನಾಕರ್ ಇದೀಗ ಆತ ತಾನೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. 8 ವರ್ಷದ ಹಿಂದೆ ಸ್ವಾತಿಯನ್ನ ಮದುವೆ ಆಗಿದ್ದ ರತ್ನಾಕರ್ 2 ವರ್ಷದಿಂದ ಆತನನ್ನ ಬಿಟ್ಟು ಆಕೆ ದೂರ ಹೋಗಿದ್ಲು. ಇದೇ ಕೋಪದಿಂದ ಕೊಲೆ ಮಾಡಿದ್ದಾನೆ. ಇವತ್ತು ಹೆಂಡತಿ ಮನೆಗೆ ಬಂದು ಅತ್ತೆ, ನಾದಿನಿ ಹಾಗೆ ಮಗಳನ್ನ ಕೊಂದಿದ್ದಾನೆ ಪಾಪಿ. ನಾದಿನಿಯ ಗಂಡನ ಕಾಲಿಗೂ ಕೂಡ ಗುಂಡು ತಗುಲಿದೆ. ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸದ್ಯಕ್ಕೆ ಘಟನಾ ಸ್ಥಳಕ್ಕೆ ಬಾಳೆಹೊನ್ನೂರು ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ನನ್ನ ಆತ್ಮೀಯ ಸ್ನೇಹಿತರೆ, ನನ್ನ ಕುಟುಂಬದವರು, ನನ್ನ ತಂಗಿ, ಭಾವ ಎಲ್ಲರಿಗೂ ನಾನು ಹೇಳ್ದೇನೆ ನನ್ನ ನಿರ್ಧಾರನ ನಾನು ತಗೊಳ್ತಿದ್ದೀನಿ. ನನ್ನ ಮನೆಯವರು ನನಗೆ ಮೋಸ ಮಾಡಿ ಹೋಗಿ 2 ವರ್ಷ ಆಯಿತು. ಕೊನೆಗೆ ಪಾಪನೂ ಬೇಡ ಅಂತ ಬಿಟ್ಟಳು, ಪಾಪನೂ ನಾನೇ ನೋಡ್ಕೊತಿದ್ದೀನಿ. ನನ್ನ ಜೀವನ, ನನ್ನ ಮಗಳ ಖುಷಿ, ನಗು, ಅವಳ ಒಂದು ಪ್ರೀತಿ. ಅವಳು ಪಾಪ ಸ್ಕೂಲಲ್ಲೆಲ್ಲ ಮಕ್ಕಳು ತುಂಬ ಕೇಳ್ತಾ ಇದ್ದಾವೆ ಅವಳನ್ನ, ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಮ್ಮ ಎಲ್ಲಿ ಅಂತ. ಅವಳು ನನಗೆ ಗೊತ್ತಿಲ್ದಂಗೆ ಆಲ್ಬಮಿಂದ ಫೋಟೋ ತಗೊಂಡೋಗಿ ಎಲ್ಲರಿಗೂ ತೋರಿಸಿದ್ದಾರೆ, ನಮ್ಮ ಅಮ್ಮ ಇವಳೆ, ನಮ್ಮ ಅಮ್ಮ ಇವಳೆ ಅಂತ. ತುಂಬ ಸರಿ ಬೇಜಾರು ಮಾಡ್ಕೊಳ್ತಾರೆ, ಪಾಪ ಎಲ್ಲರೂ ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಮ್ಮ ಎಲ್ಲಿ ಅಂತ ಕೇಳ್ತಾರೆ.
ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college.
Rajeshwari Education Foundation, Rajeshwari National School, PU College, Patel Muddanna Shetty Campus, Radha Farms, Sanur Village, Karkala Taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.